Good morning.
ಎಲ್ಲರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlogs. ಬರ್ರಿ, ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಏನಾಗ್ತದ, ಏನು ಏನು ಸುದ್ದಿ ಅನ್ಕಿಸಿ ನೋಡಾಮಿ. ಚಾಯ್ ಕಿಟ್ಟಾರ ಸಂತೋಷ್ ಅವ್ರು, ಚಾಯ್ ಕಿಟ್ಟಿರು. ಯಾರು ಕುಡ್ದಿದ್ದಿಲ್ಲ, ಎಲ್ಲರೂ ಮಕ್ಕೊಂಡ್ರು ಪಾಪ. ಆಗಿತ್ತು. ಪ್ರೀತಿ ನಿಂತ ಚಾ ಮಾಡ್ಯಾನ, ಇಷ್ಟು ಪ್ಲೇಟ್ಗಳು ತೊಳ್ಕೊಂಡಾನ, ಎಲ್ಲ ನಾ ವಾಶ್ರೂಮ್ಗೆ ಹೋದಾಗ ಎಲ್ಲ ಹಾಸಿಗೆ ತಗ ಚಂದನ ಕಸ ಗುಡ್ಸ್ಯಾನ. ಸೊ thank you.
ಅಲ್ಲೋಡ್ ಸೈಡ್
ಇದು ಎಲ್ಲ ಯಾಕೆ ಗೊತ್ತದ ರೀ? ನಿನ್ನೆ ತಂದಿದಂಥ ಮಟನ್ ಕೀಮಾ ಆ್ಯಂಡ್ ಚಿಕನ್ ಸಲುವಾಗ ಇದು ಮಸ್ಕಾ ರೀ ನನಗೆ. ನೀ ಎಟ್ ಮಸ್ಕಾ ಮಾಡಿದ್ರು ನಾರೇ ಚೇಂಜ್ ಆಗಲ್ಲ. ಮತ್ತು ನೀವೆಲ್ಲರೂ ಹೇಳ್ರಿ, ನಿಮ್ಮ ಅಣ್ಣನೇ ತಿಂತಾರೆ, ನಿಮ್ಮ ಅಣ್ಣನೇ ತ ಏ ಹಂಗೆ ಮಾಡು, ಕ್ಯಾ ಫೋನ್ ಹಿಂಗೆ ಮಾಡಿ ಕ್ಯಾಮ್ರಾ. ಹ್ಞೂ ತೋ ನಾರೇ ಬ್ಯಾಡ, ನಾ ಬ್ಯಾಡ ಅಂತೀನಿ ಖರೆ ಖರೆ. ಅದ್ರ ಸಲುವಾಗಿ ನಮ್ಮ ಮನ್ಯಾಗ ದಿನ ಜಗಳ ಆಗ್ಲಕತ್ತಾವ, ಲಿಟ್ರಲಿ ಜಗಳಗಳು ಆಗ್ಲತ್ತಾವ ನಮ್ಮ ಮನ್ಯಾಗ. ನೀ ಯಾಕೆ ತರ್ತಿ ಹೇಳ್ಪಲ್ಲ? ಅಲ್ಲಿ ಎಲ್ಲರೂ ನಂಗೆ ಕ್ವಶನ್ ಕೇಳತ್ತಾರ. ಹೇಳಿ ನಿಮ್ಮ ಅಕ್ಕ ತಂಗಿದವ್ರಿಗೆ.
ಆಮ್ಯಾಗತಿ.
ನಿಮ್ಮ ಅಕ್ಕ ತಂಗಿದವ್ರಿಗೆ ಕ್ವಶನ್ ಕೇಳ್ತಾರ, ಜರ ಹೇಳ್ಬಿಡು ಹೇಳ್ಬಿಡು.
ಯಾಕಿಲ್ಲ, ಸುಮ್ ತಿಲ್ಲಕ್ ಮತ್ತೆ.
ಹಿಂಗದ ನೋಡಿ. ಈಗ ಊಟನೂ ಎಲ್ಲ ಗರಂ ಮಾಡ್ಕೊಳಕತ್ತೀನಿ. ಇವ್ ರೈಸ್ ಗರಂ ಮಾಡ್ಕೊತೀನಿ. ಒಂದಿಷ್ಟು ಮಟನ್ ಕೀಮಾ ಅದ, ಮತ್ತಂದ್ರೆ ಚಿಕನ್ ಗ್ರೇವಿ ಅದ, ಅದೇ ಅದ, ಎಲ್ಲ ಬಡ ಬಡ ಗರಂ ಮಾಡ್ಕೊತೀನಿ. ಮತ್ತಂದ್ರೆ ಸ್ವಲ್ಪ ಈಗ ಡಾಕ್ಟರ್ ಬಲ್ನು ಹೋಗಿ ಬರ್ಬೇಕಂತದ. ಸ್ವಲ್ಪ ಚಾ ಕುಡ್ದು ನೀವು ಬಡ ಬಡ ಹೋಗ್ಬಾಯಿ. ನೋಡಮ್ರಿ ಏನೇನು ಆಗ್ತದೆ, ಏನೋ ಏನು ಸುದ್ದಿ ಅಂತ ಕೇಸಿನ. ಆ್ಯಕ್ಚುಲ್ದಾಗ ಅವ್ರು ಸಂಡೇ ದಿನ ಇಲ್ಲ ಅಂತ ಹೇಳಕತ್ತಿದ್ರು ಸಂಜೆ ಭಯ ಫೋನ್ ಮಾಡಿದಾಗ. ತೋ ನೋಡಮ್ರಿ. ನೀ ಕುಡ್ದಿದ್ದೇನು?
ಹ್ಮ್.
ನೋಡ್ರಿ, ನಮ್ಮ ಅಣ್ಣದವ್ರು ಇಬ್ರು ಕಲ್ತ್ಕೇಸಿಂದ್ರ ಟ್ಯೂಷನ್ಗೆ ಹೋಗ್ಲಕತ್ತಾರ.
और किसी में एसएसटी वाला होगा ना, एसएसटी का भी ले ले।
ನೋಟ್ಬುಕ್ ಎಲ್ಲ ಚೆಕ್ ಮಾಡಿಸ್ಕೊಂಡ್ ಬರ್ಲಕ್ಕ ಜಸ್ಮಿನ್ ಬಾ ಅಂದಾಳ.
क्यों?
ಇರ್ಲಕ್ ಇಟ್ಕೋದು ಇಟ್ಕೋ.
अबे नहीं ना।
ಇರ್ಲಕ್ ಏನಾಗಲ್ತೋ.
वाओ, एसएसटी का काम जीके में। अबे स- मैं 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 मैम को बोल दूंगा, मैम एसएसटी की कॉपी नहीं मिलती तो मैम जीके में कर लूंगा। लो लो लो, काम क्या अच्छा किया।
ಇರ್ಲಿ ಇಡು, ಇರ್ಲಿ ಇಡು, ನೀ ಇಡು ಇಡು. ಬಕ್ಕು ಚಾವ್ ಮಾಡೋದ್ ಕಲ್ತಾನ ನೋಡ್ರಿ ನಮ್ಮ ಮಿಕ್ಕು ಈಗ.
मैं मैं स्कूल।
ಈಗ ನೋಡ್ರಿ, ಇಬ್ರು ಹೊಂಟಾರ ಹೋಮ್ವರ್ಕ್ ಎಲ್ಲ ಚೆಕ್ ಮಾಡಿಸ್ಕೊಂಡ್ ಬರ್ಲಕ್ಕ. ಈಗ ಚಾವ್ ಮಾಡ್ಬೇಡ, ಒಂದ್ ಕಡೆ ನಿಂತ ಹೋಗಿ, ಒಂದ್ ಕಡೆ ನಿಂತ ಬರ್ ನೋಡಿ. ಏನ್ ಹೇಳತ್ತೀನಿ? ಓಕೆ, ಸರಿ. ಚಿಕ್ಕು ಮಿಕ್ಕು ಅಣ್ಣ ನೋಡ್ರಿ ಇದಕ್ಕೆ ಹೋಗ್ಯಾರ, ಟ್ಯೂಷನ್ಗೆ ಹೋಗ್ಯಾರ. ಹೋಮ್ವರ್ಕ್ ಚೆಕ್ ಮಾಡ್ಸ್ಕೊಂಬರ್ತೀನಿ ಅಂತ ಕೇಸಿನ. ಸಂತೋಷ ಪಾಪು ಅಂದ್ರೆ ಸ್ವಲ್ಪ ಬಟ್ಟೆ ತೊಗೊಂಬರ್ತೀನಿ ಅಂತ ಕೇಸನ ಅವ್ರಿಬ್ರು ಮಾರ್ಕೆಟ್ಗೆ ಹೋಗ್ಯಾರ. ತೋ ನಾನು ನೋಡ್ರಿ ಬೆಳಗ್ಗೆ ಹಿಡ್ದು ಯಾವುದೂ ವಿಡಿಯೋ ಮಾಡಿಲ್ಲ ರೀ. ಯಾಕಂದ್ರೆ ನನ್ನ ಮನಸ್ಸು ಆಗಲ್ತ. ಆ್ಯಕ್ಚುಲ್ದಾಗ ನಾ ವಿಡಿಯೋನೂ ಮಾಡಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟೀನಿ ರೀ. ಯಾಕಂದ್ರೆ ಸುಮ್ಮನೆ ಬೇಡ, ಚಂದ ಕಾಣಿಸಲಾಗ್ಯದ ಏನು ಅನ್ಸ್ಲತ್ತದ. ನೀವು ಹೇಳ್ರಿ, ನಾ ವಿಡಿಯೋ ಮಾಡಬೇಕಾ ಮಾಡಬಾರ್ದಾ, ಬ್ಲಾಗ್ ಮಾಡಬೇಕಾ ಮಾಡಬಾರ್ದಾ ಅಂತ ಕೇಸಿನ. ಏನು ಫಸ್ಟ್ ಆಫ್ ಆಲ್ ಏನಂದ್ರೆ ಇದರಿಂದ ಏನೂ ಅರ್ನು ಆಗಲ್ಲ ಆಗ್ಯದ ರೀ. ಎರಡು ತಿಂಗಳಿಗೊಮ್ಮೆ ಮೂರು ತಿಂಗಳಿಗೊಮ್ಮೆ ಪೇಮೆಂಟ್ ಹೊಂಟದ. ಸಬ್ಸ್ಕ್ರೈಬರ್ ಭೀ ಜಾಸ್ತಿ ಇಲ್ಲ. ತೋ ಲೈಕ್ ವ್ಯೂ ಅಂತೂ ಬಿಲ್ಕುಲೇ ಇಲ್ಲ ರೀ. ನಂದು ವೀಡಿಯೋಸ್ಗಳು ನೀವು ನೋಡಿರಬೇಕು. ತೋ ಇಷ್ಟೆಲ್ಲ ಮೆಹನತ್ ಮಾಡಿ ಹಾಕಿನೂ ನನಗೇನು ಅನ್ಸ್ಲತ್ತದ, ವೇಸ್ಟ್ ಆಗ್ಲಕತ್ತದ ಏನಂತ ಅನ್ಸ್ಲತ್ತದ. ಹಂಗಂತ ಕೇಸಿ ಇವತ್ತು ನಾವು ಒಟ್ಟು ವೀಡಿಯೋ ನಿನ್ನಿದೆಲ್ಲ ವೀಡಿಯೋ ಎಲ್ಲ ಎಡಿಟಿಂಗ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ರಾತ್ರಿ ಎರಡು ಎರಡೂವರೆ ಹಾಗೆಲ್ಲ ಆಯ್ತು ನಂಗೆ ಎಲ್ಲ ಮಾಡ್ಕೊಂಡು ಮುಗಿಸ್ಕೊಲಕ. ಬಟ್ ನಾ ಪಬ್ಲಿಷೇ ಮಾಡಿದ್ದಿಲ್ಲ ರೀ. ಯಾಕೋ ಮನ್ಸು ಯಾಕೋ ವಲ್ಲ ಅನ್ಸ್ಲತ್ತಿತ್ತು. ಅಂದ್ರೆ ಭೀ ಹೋಗಲ್ಲ ಬಿಡು ಅಂತ ಸುಮ್ಮನೆ ಮಾಡೇ ಬಿಟ್ಟೆ. ಯಾಕಂದ್ರೆ ಒಂದು ಸಲ ಒಂದು ಸಲ ಯಾವುದೇ ಒಂದು ಮನುಷ್ಯ ಎಡಿಕ್ಟ್ ಆಗಿಬಿಡ್ತಾನೆ ಯಾವುದೇ ಒಂದು ವಸ್ತುಗೆ ಆಗಲಿ ಸಾಮಾನಿಗೆ ಆಗಲಿ ಒಂದು ರುಟೀನ. ಸೊ ಅದು ಎಡಿಕ್ಟ್ ಆಗಿಬಿಡ್ತದೆ, ಹೌದಲ್ರಿ?
ಅದು ಮಾಡಲೇಬೇಕು ಅಂತ ಕೇಸಿಂದ ಆಸೆ ಆಗ್ತದೆ. ಸೊ ಹಂಗಂತ ಕೇಸಿನ ನಾನು ಹಾಕಿಬಿಟ್ಟೆ. ತೋ ಈ ಟೈಮ್ನಾಗ ಖರೆ ಹೇಳ್ಬೇಕಂದ್ರೆ ನಿಮ್ದೆಲ್ಲರ ಪ್ರೀತಿ ಅಭಿಮಾನ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಬೇಕಾಗ್ಯದ. ಯಾಕಂದ್ರೆ ನಾನು ನನ್ನ ಇಂಡಿಪೆಂಡೆಂಟಾಗಿ ನನ್ನ ಕಾಲ ಮ್ಯಾಗ ನಾನು ನಿಂದಿರ್ಬೇಕಂತ ಭಾಳ ಆಸೆ ಆಗ್ಲಕತ್ತದ, ನನ್ನ ದುಡಿಬೇಕು. ತೋ ಹಿಂಗೆ ಅನಿಸ್ಲಕತ್ತದ ನೋಡ್ರಿ ಪ್ರೆಸೆಂಟ್ ಸಿಚುವೇಶನ್ ನನಗೆ. ಅದ್ರ ಬೇರೆ ನಮ್ದು ಲವ್ ಮ್ಯಾರೇಜ್ ಒಂದು ಅದ ಅಲ್ರಿ. ಸೊ ಇಬ್ರಿಗೆ ಮಾಡಬೇಕು, ಯಾಕಂದ್ರೆ ಅವರು ಒಬ್ಬರೇ ಎಷ್ಟೊಂದು ಮಾಡ್ತಾರೆ, ನಾನು ಮಾಡಿದರೆ ಎಲ್ಲ ನಡೀತದ, ಹೌದಿಲ್ಲ? ಸೊ ಹಿಂಗದ ನೋಡ್ರಿ ಪ್ರೆಸೆಂಟ್ ಸಿಚುವೇಶನ್. ಈಗ ಪೂರಾ ಮನೆ ಪೂರ ಈಗ ತಿಪ್ಪಿ ಹುಷಾರ. ಮುಂಜಾನೆ ಎಲ್ಲ ಚಂದ ಸಾಫ್ ಮಾಡಿದ್ವಿ ಅಂದ್ರೆ ಭೀ ಮತ್ತೆ ವಾಪಸ್ ಹಿಂಗೆ ಮಾಡ್ಯಾರ. ಈಗೆಲ್ಲ ಬ್ಯಾಗ್ಗಳಿಗೆಲ್ಲ ಒತ್ತಡ ಸೈಡಿಗೆ ಇಟ್ಟು ಹಾಸಿಗೆ ಎಲ್ಲ ಚಂದ ವಾಪಸ್ಸೇ ಚಂದ ಇಟ್ಕೊಂಡು ಬಡ ಬಡ ಈಗೆಲ್ಲ ಕಸ ಅದು ಎಲ್ಲ ಗುಡಿಸ್ಕೊಂಡ್ಬಿಡ್ತೀನಿ ನೋಡ್ರಿ. ಮನೆ ಫುಲ್ ಛತ್ತರ ಪಿತ್ತರ ಮಾಡಿ ಇಟ್ಬಿಟ್ಟಾರ ನೋಡ್ರಿ. ಬೆಳಗ್ಗೆ ನಾ ಊಟಕ್ಕಂದ್ರೆ ಚಪಾತಿ ಮತ್ತಂದ್ರೆ ರೈಸ್ ಮಾಡ್ಕೊಂಡ್ಬಿಟ್ಟಿದೆ. ಈಗ ಅರಿನ ಇವ್ಸ್ ಭಾಂಡೆ ಒಯ್ಸ್ ಈಗ ಭಾಂಡೆ ತೊಳ್ಕೊತೀನಿ. ಈಗ ಬಡ ಬಡ ಇವ್ಸ್ ಭಾಂಡೆ ತೊಳ್ಕೊತೀನಿ. ಈ ಕಡೆ ನೋಡ್ರಿ ಹೆಂಗೆ ಇಟ್ರೆ ಎಲ್ಲ ಸಾಮಾನು. ಬೆಳಗ್ಗೆ ನಾನು ಚಪಾತಿ ಮಾಡಿದ, ಚಪಾತಿ ಮತ್ತಂದ್ರೆ ಒಂದಿಷ್ಟು ವೈಟ್ ರೈಸ್ ಮಾಡ್ಕೊಂಡಿದ್ದು ನೋಡ್ರಿ. ನಿನ್ನ ರಾತ್ರಿ ದಿನ ಇತ್ತಲ್ರಿ ಪುಲಾವ, ಸೊ ಒಂದಿಷ್ಟು ಪುಲಾವ, ವೈಟ್ ರೈಸ್, ಚಪಾತಿ ಮತ್ತಂದ್ರೆ ಮಟನ್ ಕೀಮಾ ಮತ್ತಂದ್ರೆ ಇದು ಇತ್ತು ಚಿಕನ್ ಸಾರು ಇತ್ತು ರೀ. ಅದೇ ಊಟ ಮಾಡ್ದೇವೆ ಎಲ್ಲರೂ ಮಧ್ಯಾಹ್ನಕ್ಕೆ. ಅವಾಗೂ ನಾವು ವಿಡಿಯೋಸ್ ಏನೂ ಮಾಡಲಿಲ್ಲ ರೀ, ನನಗೆ ಮನಸ್ಸೇ ಆಗಲಿಲ್ಲ ಮಾಡ್ಬೇಕಂತ ಕೇಸಿನ. ತೋ ಈಗ ಬಡ ಬಡ ಬರ ಬರ ಇಸುಗಳು ಕೆಲಸಗಳು ಮಾಡ್ಕೋತೀನಿ ರೀ. ಯಾವಾಗಾದ್ರೂ ಭೀ ನಾನೇ ಮಾಡಬೇಕಲ್ಲ, ಸೊ ಯಾಕೆ ತಲೆ ಖರಾಬ್ ಮಾಡ್ಕೋಬೇಕು, ಮಾಡ್ಕೋತೀನಿ ರೀ ಇಷ್ಟು. ಅವರಿಬ್ಬರು ಮಾರ್ಕೆಟ್ಗೆ ಹೋಗ್ರಿ, ಸಂತೋಷ ಪಾಪು ಈ ಚಿಕ್ಕು ಮಿಕ್ಕು ಅಂದ್ರೆ ಇದಕ್ಕೆ ಟ್ಯೂಷನ್ಗೆ ಹೋಗ್ಯಾರ, ಹೋಮ್ವರ್ಕ್ ತೋರ್ಸ್ಕೊಂಬರ್ಲಕ್ಕ. ಇವತ್ತು ನಾ ಬೆಳಗ್ಗೆ ಎದ್ದಿಲ್ರಿ, ನಾ ನೀರು ತುಂಬಿಲ್ರಿ. ನೀರು ತುಂಬಲಾರ್ದಕ್ಕ ನಮ್ಮ ವಾಶ್ರೂಮ್ಗೆ ಹೋಗೋಷ್ಟು ಬರೋಷ್ಟು ಏನಾರ ಕೆಲಸ ಮಾಡೋಷ್ಟೇ ನೀರು ಸುಮ್ಮನೆ ಎಲ್ಲರೂ ಮೈ ತೊಗೊಂಡು ಗೊತ್ತಂದ್ರೆ ನೀರು, ಯಾಕಂದ್ರೆ ತೀನ್ಸೋ ಲೀಟ್ರ್ ಅಂದ್ರೆ ಮುನ್ನೂರು ಲೀಟ್ರದ್ದು ಅದ್ರ ಟಂಕಿ ಭಾಳ ಸಣ್ಣದ. ನಾವೆಲ್ಲ ಸ್ನಾನ ಮಾಡಿದ್ರೆ ಖಲ್ಲಾಸ್ ನೀರು ಅದು ಅದ್ರಾಗಿಂದು. ಸೊ ಈಗ ನಾನೇ ಒಬ್ಬಾಕಿ ಡಬ್ಬಿದಾಗ ನೀರು ಅವಲ್ರಿ, ನಾನೇ ಒಬ್ಬಾಕಿ ಮೈ ತೊಗೋಬೇಕಂತಲ್ಲತ್ತೀನಿ. ಹಿಂಗದ ನೋಡ್ರಿ. ಎಲ್ಲರೂ ಹೇಳ್ತೀನಿ ಲ್ಯಾಟ್ರಿ ಹತ್ತದೇನು ಇಟ್ಟೊಂದು ರೊಕ್ಕ ಖರ್ಚು ಮಾಡಿ, ಯಾಕಂದ್ರೆ ಸಂತೋಷ ಅವ್ರು ಕಷ್ಟಪಟ್ಟು ದುಡ್ದಿವಿ ರೊಕ್ಕವ, ಏನು ಲ್ಯಾಟ್ರಿ ಪ್ಯಾಟ್ರಿ ಏನೂ ಹತ್ತಿಲ್ಲ. ಆ್ಯಂಡ್ ನೀವು ಕೇಳತ್ತೆ ಚಿಕ್ಕು ಮಿಕ್ಕು ಸ್ಕೂಲ್ ಬಗ್ಗೆ ಹೇಳ್ರಿ ಅಂತ ಕೇಸಿಂದ. ಚಿಕ್ಕು ಮಿಕ್ಕು ನೋಡ್ರಿ, ದೊಡ್ಡವ ಹದಿಮೂರನೇ ವರ್ಷಿಗೆ ರನ್ನಿಂಗ್ ನಡ್ದದ, ಸಣ್ಣವಂದಂದ್ರೆ ಹನ್ನೊಂದನೇ ವರ್ಷಿಗೆ ರನ್ನಿಂಗ್ ನಡ್ದದ ನೋಡ್ರಿ. ಮಾರ್ಚ್ ಹದಿನೆಂಟಕ್ಕೆ ಎಷ್ಟು ಬರ್ತಡೇ ಅದ, ಮಾರ್ಚ್ ಹದಿನೆಂಟಕ್ಕೆ ದೊಡ್ಡವನ್ ಬರ್ತಡೇ ಅದ ರೀ. ಡಿಸೆಂಬರ್ ಟ್ವೆಂಟಿ ಟೂಕೆ ಅದ ನೋಡ್ರಿ, ಡಿಸೆಂಬರ್ ಟ್ವೆಂಟಿ ಟೂಕ ಸಣ್ಣವನ್ ಬರ್ತಡೇ ಇರ್ತದ ನೋಡ್ರಿ. ಮತ್ತು ಅವ್ರ ಸ್ಕೂಲ್ ಬಗ್ಗೆ ಕೇಳ್ತೀರಿ. ದೊಡ್ಡವನ ಅಲ್ರಿ ಸಿಕ್ಸ್ತ್ ಅನ ರೀ, ಸಣ್ಣವ ಫೋರ್ತ್ ಕ್ಲಾಸ್ ಅನ್ನ ನೋಡ್ರಿ. ಯಶನ್ ಅನ ಅಲ್ರಿ, ಅವ ಸಿಕ್ಸ್ತ್ ಸಿಕ್ಸ್ತ್ ಓದ್ತಾನೆ ರೀ, ಸಣ್ಣವನ ಫೋರ್ತ್ ಓದ್ತಾನೆ ನೋಡ್ರಿ. ಆ್ಯಂಡ್ ಸಂತೋಷ್ ಅವ್ರ ಕ್ವಾಲಿಫಿಕೇಷನ್ ಏನಾಗ್ಯದ, ಅವ್ರದ್ದು ಬಿ ಎ ಆಗ್ಯದ ರೀ, ನನ್ನಂದ್ರೆ ಸೆಕೆಂಡ್ ಪಿ ಯು ಸಿ ಆಗ್ಯದ ನೋಡ್ರಿ. ನಾನು ಏನು ಜಾಸ್ತಿ ಏನು ಓದಿಲ್ಲ, ಪಾಪ ಅವ್ರು ಏನು ಜಾಸ್ತಿ ಏನು ಓದಿಲ್ಲ. ಸೊ ಹಿಂಗದ ನೋಡ್ರಿ. ಆ್ಯಂಡ್ ನಾವು ಇರೋದು ದೆಹಲಿದಾಗ, ನಿಮ್ಮೆಲ್ಲರಿಗೂ ಗೊತ್ತಿದೆ. ಆದ್ರೆ ನಮ್ಮ ಪ್ರಾಪರ್ ಕರ್ನಾಟಕ ಮಂದಿ, ಉತ್ತರ ಕರ್ನಾಟಕ ಮಂದಿ, ನಾವು ಕಲಬುರ್ಗಿ ಖಡಕ್ ಕಲಬುರ್ಗಿ ಮಂದಿ ನೋಡ್ರಿ ನಾವು. ಮತ್ತು ಭಾಳಷ್ಟು ಕ್ವಶನ್ಗಳು ಇತ್ತು.
ಸೊ ಒಳ್ಳೆ ಕ್ವಶನ್, ಒಳ್ಳೆ ಕಮೆಂಟ್ ಮಾಡಿದ್ರೆ, ಕೆಟ್ಟ ಕಮೆಂಟ್ ಮಾಡಿ, ಏನ್ರೆ ಮಾಡಿರಿ. ಬಟ್ ಎಲ್ಲರಿಗೂ thank you so much. ಇಷ್ಟೊಂದು ಪ್ರೀತಿ ನಮ್ಮದೆಲ್ಲ ವೀಡಿಯೋಸ್ ನೋಡ್ತಿರಲ್ಲ, ಅದಕ್ಕೋಸ್ಕರ. ಅವ್ರು ಆ ಅಪ್ಪಿ ಹೆಸರು ಏನೋ ಇತ್ತು ನೋಡಪ್ಪ, ನಂಗೆ ನೆನಪೇ ಹಾರ್ಬಿಟ್ನ. ಬರ್ತ್ಡೇ ವಿಶ್ ಮಾಡಂತ ಹೇಳಿದ್ರೆ ನಿಂದ್ರ ಒಂದು ಸೆಕೆಂಡ್ ನಾ ಹೆಸರು ನೋಡಿ ಬಂದು ನಿಮಗೆ ಹೇಳ್ತೀನಿ. ಆ ಪಾಪು ಹೆಸರು ಏನದ ಅಂದ್ರೆ ಅಮರ್ ಅಂತದ ನೋಡ್ರಿ. ನನ್ನ ಹೆಸರು ಅಂಬಿಕಾ, ಅವನ ಹೆಸರು ಅಮರ. ಅವನಿಗೆ ಯಾವಾಗ ಭೀ ದೇವರ ಸುಖ, ಶಾಂತಿ, ನೆಮ್ಮದಿ, ಆಯುಷ್, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತೀನಿ. ಮತ್ತೊಮ್ಮೆ ಮಗದೊಮ್ಮೆ ಅಮರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ನೀ ನಿಮ್ಮ ತಂದೆ ತಾಯಿಗೆ ಒಂದು ಒಳ್ಳೆ ಮಗ ಆಗಪ್ಪ, ಮತ್ತು ದೊಡ್ಡೋರಿಗೆ ರೆಸ್ಪೆಕ್ಟ್ ಕೊಡು. ಲೈಫ್ನಾಗ ನೀ ಏನು ಕೇಳಿದ ಎಲ್ಲ ನಿನಗೆ ದೇವ್ರು ಕೊಡಲಿ ಅಂತ ಕೇಸಿಂದ್ರ ನಾ Ambika Santosh kutumba ಕಡೆ ನಿಂತ ನಾನು ಹಾರೈಸ್ತೀನಿ. ಆ ದೇವರ ಆಶೀರ್ವಾದ ಯಾವಾಗ ಭೀ ನಿನ್ನ ಮ್ಯಾಗಿರ್ಬೇಕು ನೋಡು. ನೀ ಏನು ಕೇಳಿದೆಲ್ಲ ನಿಂಗೆ ದೇವ್ರು ಕೊಡಬೇಕು. ಅಷ್ಟೊಂದು ಲೈಫ್ನಾಗ ಸಾಧನೆ ಮಾಡು, ಓಕೆನಾ? ಸೊ ಈಗ ಬಡ ಬಡ ಈಗೆಲ್ಲ ನಾ ಕೆಲಸ ಮುಗಿಸ್ಕೋತೀನಿ. ಇವತ್ತು ಟ್ಯೂಷನ್ಗೆ ಹೋಗಿದ್ದು ನೋಡ್ರಿ, ಹೆಂಗೆ ಹಾರ್ ಬಂದ. ಇಲ್ಲಿ ಕಿಲ್ ಕೇಳು, ಕಿಲ್ ಕೇಳು. वहाँ पे एग्जैक्टली हुआ क्या, मुझे ये बता.
भैया बता दीजिए,
आंटी आंटी हम आ रहे थे तो आंटी ना बिल्ली के बच्चे को निकाल रही थी, तो आंटी ने बोला एक मिनट मदद करो मेरी कि बिल्ली के बच्चे को निकालना है।
हाँ. हम्म
तो फिर हमने हमने मदद की।
भैया लो आप लिखो,
हम्म
फिर फिर ये इसमें हमने
मैं बताता हूँ, आप लिखो
हम्म हम्म हम्म
नीचे से झाँका कि क्या कहाँ पर है बिल्ली। फिर इसने इसको मिली बिल्ली टायर के बीच में से।
हम्म
इसने फिर डंडे से उसको निकालने की कोशिश की, पर वो फंसी हुई थी उधर।
हम्म हम्म तो अब तुम दोनों कर क्या रहे हो?
सब। मतलब ये ये लोग साइड, मैं, मैंने डंडे से निकालने की कोशिश की, मेरा हाथ गाड़ी के थोड़ा अंदर जा रहा था।
हम्म
वो पता है जो नीचे बम्पर है ना, उसके ऊपर वो फंस गई है, तो नीचे भी नहीं गिरेगी वो, क्योंकि नीचे बम्पर है ना, उसके ऊपर खड़ी हो गई वो, उसका स्पॉट मिल गया खड़े होने के लिए।
हम्म अब तुम दोनों कर क्या रहे हो, मुझे वो बताओ.
अरे आंटी ने बोला है किसी पे, पेपर
हाँ,
हम्म
पे लिख के आ जाओ कि गाड़ी के नीचे
से
हम्म
एक बिल्ली की बच्ची फंस गई है,
एक बिल्ली
हम्म तो किसको देना है ये?
तो गाड़ी पे चिपका देंगे, उनने बोला है, तो गाड़ी नहीं चलाएंगे आगे वो।
नहीं, वो गाड़ी पर गाड़ी पे लगा देना।
देखो भैया जी, तो वही लिख दो, गाड़ी के गाड़ी के नीचे बिल्ली की बच्ची है, गाड़ी
देखो भाई क्या लेना है,
ಇವ ಎಷ್ಟು ಟೆನ್ಷನ್ ಆಲತ್ತ ನೋಡ್ರಿ.
में चले।
ಇವ್ ಇವ ನೋಡ್ರಿ
हम बच्चे की जान बचाने, हम इसी के लिए पैदा हुए ना भैया।
ಎಷ್ಟು ಓಡೋಡ್ ಬಂದಾನ ಗೊತ್ತದ ರೀ. ಮಮ್ಮಿ ನೀ ಬಾಗಿಲು ತೆಗಿ ಮಮ್ಮಿ, ಒಂದು ಅರ್ಜೆಂಟ್ ಮಮ್ಮಿ, ಒಬ್ಬರು ಜೀವ ಉಳ್ಸದ ಮಮ್ಮಿ, ಒಬ್ಬರು ಜೀವ ಉಳ್ಸದ ಅಂತ.
मैं संस्कृत का काम कर रहा था अभी, तो वो उसका आ गया ना आशीष का, इसलिए।
ಕಲ್ ನೋಡ್ರಿ.
गाड़ी के नीचे बिल्ली की बच्ची है, गाड़ी के नीचे बिल्ली की बच्ची है, उसके लिए।
ನೀ ಯಾಕೆ ಅಂತ ಪರಿ ಓಡಾಡಕತ್ತಿ? ಸಮಾಧಾನ ಸಮಾಧಾನ ಸಮಾಧಾನ.
अरे हम घर पे ही आ रहे थे, आराम से बात करते हुए, वो दोनों बच्चे को कुछ वो देख रहे थे ना, हमको भी टेंशन हुआ, हम भी आ गए।
लिख दिया?
छोटा सा लिखा है।
एक दो बार, दो बार और लिख दो भैया, क्योंकि फिर वो पता है ये दिख नहीं रहा सही से। यहाँ एक लिख दो, यहाँ एक लिख दो, तीन बार लिख दो।
क्यों तुझे नहीं आता क्या?
मैं तो लिख दूंगा, मैं थोड़ा बड़ा लिखता हूँ ना, इसलिए वो फिर जगह नहीं बचेगा।
हम्म
मैं सोच रहा था बड़ा बड़ा लिखूं, फिर जगह नहीं बचेगा। थोड़ा बड़ा बड़ा लिखना भैया।
ನೋಡ್ರಿ ಅವ್ರು ಏನು ಬರಲಿತ್ತಾಗ, ಗಾಡಿ के नीचे बिल्ली का बच्चा है.
नीचे बिल्ली की बिल्ली का बच्चा,
चलो गुड, ऐसे समाज सेवा करना, ठीक है, एक अच्छे इंसान बनना.
और हाँ, ये लो, हमें एक अंकल अंकल के वो एक गुरुजी का बर्थडे था ना।
ಇವ ಏನನ್ನ ನೋಡ್ದನ್ ಮಾಡ್ದನಲ್ರಿ, ಇವ ಭಾಳ ಅಳ್ತಾನ ನೋಡ್ರಿ. हम्म कौन गुरुजी का बर्थडे था भाई?
अरे वो है, उनको क्या बोलते हैं, मतलब एक अंकल थे ना, उनके जो गुरुजी है ना, उनका बर्थडे था, तो सारे बच्चे जितने भी नीचे सबको उठा के ले गए उनके घर, केक कटवाया और खाया हमने, और हमको बिस्किट भी दिया और वो फैंटा भी क्या पिलाया मैं उनने, लिमका।
कहाँ से लाया तू, कौन दिया? हाँ हम्म हम्म ऐसे नहीं किसी के घर जाते बेटे।
अरे नहीं, वो जो मैम है ना, मैम के घर के ऊपर ही रहते वो।
अंकल लेके गए थे।
जसलीन के घर के नीचे? अच्छा, जसलीन के घर के ऊपर क्या रे?
हाँ नहीं, वो ऊपर उनके पड़ोसी समझ लो, उनके पड़ोसी है वो।
जसलीन के घर के पास। अच्छा, तो मिको है ना।
हम मना अच्छी ट्यूशन था ना,
आज दीदी दीदी ने उसको बहुत मारा, डंडा तोड़ दिया अपना।
हाँ, सही किया सही किया।
हम बाहर खड़े होके मस्त शॉर्ट्स देख रहे थे भैया के साथ, अंकल आके बुलाया, हम गए।
हम्म चलो ठीक है, अब उसको अभी चिपकाव क्या हुई जाके, ठीक है।
गम भी है ना, गम हमारे हमने भैया के कुरकुरे वहीं के ही रखे हो रहे हैं।
गड़बड़ ले बोलते ए सावकाश है। हाँ वहाँ उस पे कूलर, इस पे फ्रिज पे आराम से जाना, भाग के मत जाइए।
ये आ रहे
चीकू ಯಾಕ ಬೀಳುತ್ತೇನೆ ತಳಗ ನೀನು? ಆರಾಮ್ ಸೆ ಯಾಕೆ ನಾಟಕ ನಡೆಸಿದೇನ? ಇದಿಷ್ಟು ಮುಗಿಸ್ಕೊಂಡು ಬ್ಯಾಗ್ ಎಲ್ಲ ಎತ್ತಿ ಕಡೆ ಮ್ಯಾಗಿಟ್ಟು ಈ ಕಡೆಗೆ ಇಷ್ಟು ಸಾಫ್ ಮಾಡಬೇಕು. ಫ್ರಿಜ್ ಮ್ಯಾಗಿಂದೆಲ್ಲ ಸಾಫ್ ಮಾಡಿ ಕಸ ಗುಡಿಸ್ಕೊಂಡು ಬಾಂಡೆ ತಿಕ್ತೀನಿ ರೀ. ಮತ್ತು ನಾನು ನಿಮ್ಗೆ ಸಿಗ್ತೀನಿ ಆಮೇಲೆ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಫ್ರಿಜ್ ಸಾಫ್ ಮಾಡ್ಲತ್ತ.
ಹ್ಞೂ ತಂದಾಗಿನ ಹಿಡಿದು ಇದಕ್ಕೆ ಸಾಫೆ ಮಾಡಿದ್ರಿ ಚಲೋ ಒಂದು ತಿಂಗಳ ಆಗಕ್ಕೆ ಹೊಂಟತ್ತು.
ಎಲ್ಲ ಮಾಡಿದ್ವಿ ಇಲ್ಲ ಅವಾಗ.
ಚಂದನತ್ತ ಅದು ಸುಮ್ಮ ಮ್ಯಾಗ ಮ್ಯಾಗಿಂದ ಹಿಂಗೆ ಡೀಪ್ ಕ್ಲೀನಿಂಗ್ ಇಲ್ಲಿ ಮಾಡಿ ಹಿಂಗೆ ಎಕ್ದಮ್ ಚಂದನತ್ತ ಯಾವಾಗ ಮಾಡಿ ಇಷ್ಟು ಸಾಮಾನು ಈ ಕಡೆ ತೆಗೆದಿಟ್ಟಿನಿ ನೋಡ್ರಿ. ಅದಕ್ಕೆ ಬಡ ಬಡ ಚಂದನತ್ತ ಈ ಪೆಲ್ಲ ಸಾಫ್ ಮಾಡ್ಕೋತೀನಿ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಬಾಂಡೆ ತೆಗಿಲತ್ತಾಳ.
ಹ್ಞೂ ಈಗ ನಾ ಭಾಂಡೆ ತಿಕ್ಲಕತ್ತೀನಿ ನೋಡ್ರಿ. ಉಳ್ಕಿದೆಲ್ಲ ಕೆಲಸ ಐತಿ, ಬಡ ಬಡ ಭಾಂಡೆ ತಿಕ್ತೀನಿ. ನಮ್ಮ ಚಿಕ್ಕೋಣರೇ ಹೋಮ್ವರ್ಕ ಏನಂತಾರೆ ತೋರಿಸಿ ಮಾಡಿ ಬಂದು ಒಂದೆಲ್ಲ ಆಗ್ಯದ. ಮಿಕ್ಕಣ ನಾಳೆಗೇನೋ ಟೆಸ್ಟ್ ಏನದ ಅಂತ ಏನೋ ಊರಲ್ಲಿ ಏನೋ ಅದ ಅಂತ ಸ್ಕೂಲ್ನ್ಯಾಗ. ಸೊ ಜಸ್ಲಿನ ಅಲ್ಲೇ ಕುಂದರ್ಸ್ಕೊಂಡ್ ಬಿಟ್ಟಾಡ್ರಿ, ಬಿಡಲಾಗ್ಯಾಳ ಅವ್ನಿಗೆ. ಎಲ್ಲ ಅವ್ನ ಕೆಲಸ ಮುಗಿದ್ಬೇಕು ಕಳಿಸ್ತೀನಿ ಅಕ್ಕ. ಯಾಕಂದ್ರೆ ತಗೋ ಯಾಕತ್ ನಾನು ಒಂದಿನ, ಯಾಕಂದ್ರೆ ಇಬ್ರು ಜೊತೆ ಜೊತೆ ಇದ್ರಲ್ರಿ ಮನ್ಯಾಗ ಭಾಳ ಅಂದ್ರೆ ಭಾಳ ಕಚ್ಚಾಡ್ತಾರ ಅವ್ರು. ಹಂಗಂತ ಕೇಸಿ ಏನ ಸುಮ್ಮ ಟ್ಯೂಷನ್ದಾಗ ಇರೋದೇ ಚಂದದ. ಇನ್ನ ಸಂತೋಷ ಪಾಪು ಇನ್ನ ಆಗಲೇ ಮಾರ್ಕೆಟ್ಗೆ ಹೋಗ್ಯಾರತ್ತ, ಜಲ್ದಿ ಬರ್ರಿ ಅಂತಂದಿನಿ. ಈಗ ಸಂಜೆ ಊಟಕ್ಕೆ ಏನೇನು ಮಾಡ್ಬೇಕು ಇನ್ನ ಗೊತ್ತಿಲ್ಲ. ಇದು ಭಾಂಡೆ ತಿಕ್ ನಾ ಏನು ಮಾಡ್ತೀನಿ, ಬೊಕ್ಕಳಷ್ಟು ಬಟ್ಟೆ ಅವರು ಇಷ್ಟು ಬಟ್ಟೆ ಮಡಚಿ ಸ್ನಾನ ಅದು ಮುಗಿಸ್ಕೊಂಡು ಮಾಡ್ಕೊಂಡು ವಾಪಸ್ಸೆ. ಇಲ್ಲಿ ತರಕಾರಿ ಅಣ್ಣ ಬಂದಾರ ನೋಡ್ರಿ. ಹಾಗಲ್ಕಾಯಿ ಮತ್ತಂದ್ರೆ ಸೌಂತಿಕಾಯಿ ಇಲ್ಲೇ ನಿಂತ ಕೇಸಿಂದ್ರ ತೂಕ ಮಾಡ್ಸಿ ನೋಡ್ರಿ. ಎಲ್ಲಿ ತಳಗ ಹೋಲಿ ಅಂತ ಕೇಸಿನ ಬಾಂಡೆ ತಿಕ್ಲಕತ್ತಿದ ಇಲ್ಲೇ ಕಂಡರ ಅಣ್ಣ. ಮೌಸಮ್ ನೋಡ್ರಿ ಎಷ್ಟು ಚಂದ ಆಗ್ಯದಾಗ, ಎಕ್ದಮ್ ಸೂಪರ್ ಆಗ್ಯದ ಸಂಜೆ ಮೌಸಮ. ಚಿಕ್ಕ ಅಣ್ಣ ಕಳ್ಸಿ ನೋಡ್ರಿ ತೆಳಗ. ಕಿಲ್ ಬಂದ ನೋಡ್ರವ. ಬಾರೋ ಅಣ್ಣ ಜಲ್ದಿ. ಭಯ್ಯ ಉಸೆ ಲೇ ಲೋ ಪೈಸೆ.
ಚೇಂಜ್ ನಹೀ ಹೈ, ವಹಿ ಹೈ. ನಮ್ಮ ಅಣ್ಣಿಗೆ ಇಷ್ಟು ದೊಡ್ಡವಾಗೇನೆಲ್ಲ ತರಕಾರಿ ತರ ಅಷ್ಟಾಗ ತಗೋಲ್ಲದ ನೋಡು. ಹ್ಞೂ ನೋಡ್ರಿ, ಈಗ ಇಬ್ರು ಸಾಬೂನು ಮೈ ತಕೊಂಡ್ರು. ನೀರು ಬಂದಿವಲ್ರಿ, ಬಡ ಬಡ ನೀರು ತುಂಬ್ಕೊಂಡ ಒಂದು ಹತ್ತು ಹದಿನೈದು ನಿಮಿಷ ಅಷ್ಟೇ ರಾತ್ರಿ ನೀರು ಬರ್ತಾವೆ. ಸಂಜೆ ಏಳಕ್ಕೆ ಹಂಗೆ ನೀರು ಬರ್ತಾವ, ಆಮೇಲೆ ನೀರು ಬರಂಗಿಲ್ಲ. ಈಗ ಇಬ್ಬರಿಗೆ ಮೈ ತೊಳಿಸ್ತೀನಿ. ಈಗ ನಾನು ಹೋಗಿ ಬಡ ಬಡ ಮೈ ತಕೊಂಬರ್ತೀನಿ. ತಕೊಂಬಂದು ಅವಿಷ್ಟು ಬಟ್ಟೆ ಮಡಚಿಟ್ಟು ಉಳ್ಕಿದ ಅಡುಗೆ ಗಿಡಿಗೆ ಮಾಡ್ಕೋಬೇಕು ನೋಡ್ರಿ. ಇವ್ರಿಗೂ ಫೋನ್ ಮಾಡಿದ, ಇನ್ನ ಯಾವಾಗ ಬರ್ತಾರೆ ಅನ್ನೋದು ಬೈಬೇಕು.
यार मम्मी।
ಪಾಪು ಮಾಮ ಸಂತೋಷ್ ಇನ್ನ ಯಾವಾಗ ಬರ್ತಾರೇನೋ. ಇವರಿಬ್ಬರಿಗೆ ಬಡ ಬಡ ರೆಡಿ ಮಾಡ್ತೀನಿ. ಈಗ ಇಬ್ರದ್ದು ಸ್ನಾನ ಎಲ್ಲ ಮುಗೀತು. ದೇವ್ರಿಗೆ ಈಗ ಅಗರಬತ್ತಿ ಹಚ್ಲಕತ್ತಾರ ನೋಡ್ರಿ ಇಬ್ರು ಕಲ್ತ್ ಕೇಸಿನ. ಈಗ ನಾನು ಎಲ್ಲ ಮುಗಿಸ್ಕೊಂಬರ್ತೇನೆ ಈಗ ಬಡ ಬಡ. ನೀರೊಂದು ಇದ್ದಿದ್ದಿಲ್ಲಲ್ರಿ, ಹಂಗಂತ ಕೇಸಿನ ಎಲ್ಲ ಕಡೆ ನೀರಿನ ಪ್ರಾಬ್ಲಮ್ ನಿಮಗೆ ಗೊತ್ತದ. ನಮ್ಮ ಕಾಕ ಕಾಕಿ ಫೋನ್ ಮಾಡಿ ಅಳಂದಾಗ್ರಿ ಒಟ್ಟ ನೀರೇ ಬರಲಾಗ್ಯಾವಂತ ನೋಡ್ರಿ. ಈಗ ನೋಡ್ರಿ, ಮೂರು ಮಂದಿ ಅಣ್ಣದವ್ರು ಮಾವಿನ ಹಣ್ಣು ತಿಲ್ಲತ್ತಾರ.
भैया ले ना भाई,
ಖಾವ್ ಆಗೆ ಹೋಜ ಮಮ್ಮ, आगे ओके बैठ के खा. हम्म, खाओ खा चिका, सब लोग लो आराम से
इसके ऊपर वाला निकाल दो। हैं?
तिन रहा. तुम लोग खा लो, मैं नहा के आती हूँ फटाफट. ठीक है मम्मा, खाओ.
ನೋಡ್ರಿ ಇಲ್ಲಿ ನಮ್ಮ ಮನಿ ಬಲ್ ಒಂದು ರಾಧಾಕೃಷ್ಣ ಮಂದಿರ ಅದ ಅಲ್ರಿ. ಸೊ ಅಲ್ಲಿದು ಮಂದಿರ್ದ ಏನ್ ಮಾಡ್ಯಾರ ಅಂದ್ರ ಗುಡಿದ ಏನ್ ಮಾಡ್ಯಾರ ಅಂದ್ರ ಪಾಲ್ಕಿ ತಗೊಂಡ್ ಬಂದಾರ ನೋಡ್ರಿ. ನಮ್ ಕಡೆಗೆ ಬ್ಯಾರೆ ಟೈಪ್ ಮಾಡ್ತಾರೆ, ಈ ಕಡೆ ಡೆಲ್ಲಿದಾಗ ಬ್ಯಾರೆ ಟೈಪ್ ಮಾಡ್ತಾರ ನೋಡಿ. ರಾಧಾಕೃಷ್ಣಂದು ಪಾಲ್ಕಿ ತಗೊಂಡ್ ಹೊಂಟಾರ. ಇಲ್ಲಿ ಹೆಂಗದ ಗೊತ್ತದ್ರಿ, ಹೆಣ್ಮಕ್ಳು ಗಂಡಸ್ ಮಕ್ಳು ಎಲ್ಲರೂ ಬಹಳ ಮಸ್ತ್ ಅನ್ನತ್ತ ಪ್ರೀತಿಲಿಂದ ಹಿಂಗ್ ತೇರ್ ಜಗ್ದಂಗ ಅದಕ್ಕ ಜಕ್ಕೊಂಡು ಎಲ್ಲಾ ಮಾಡ್ಕೊಂಡು ಹೋಗ್ತಾರ ನೋಡ್ರಿ. ನಮ್ ಕಡೆ ಜಾಸ್ತಿ ಸ್ವಲ್ಪ ಗಂಡಸ್ ಮಕ್ಳಿಗೆ ಮಾಡ್ತಾರ, ಬಟ್ ಈ ಕಡೆ ಹೆಣ್ಮಕ್ಳು ಗಂಡಸ್ ಮಕ್ಳು ಎಲ್ಲರೂ ಸೇರ್ಕೇತಿ ಮಾಡ್ ಸೇರಿ ಮಾಡ್ತಾರ ನೋಡ್ರಿ.
ಅಲ್ಲಿ ಪ್ರಸಾದ್ ಕೊಡ್ಲತ್ತಾರ ನೋಡ್ರಿ ಈಗ.
ಅಂಡ್ ಚಿಕ್ಕು ಮಿಕ್ಕು ತೆಳಗ್ ಹೋಗಿ ಅಲ್ಲಿ ಪ್ರಸಾದ್ ತಗೊಂಡ್ ಬಂದ್ರು. ಮತ್ತ ಅವ್ರಿಬ್ಬರಿಗೆ ಒಂದು ಪ್ರಸಾದ್ ಕೊಟ್ರು ಒಂದ್ ಬಟ್ಲಾದಾಗ. ಅಂಡ್ ಮತ್ತಂದ್ರ ನಂಗೋಸ್ಕರ ಒಂದು ಬಿಸ್ಕಿಟ್ ಕೊಟ್ರು. ನಾ ಮ್ಯಾಗಿ ನಿಂತೆ ವಿಡಿಯೋ ಮಾಡಕತ್ತಿದ್ದಲ್ಲ, ಹಂಗಂತ ತಗೋರಿ ನೀವು ಅಂತ ಕೊಟ್ಟಾರ ನೋಡಿ. ನೀವೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದ್ ಮರಿಬೇಡ್ರಿ. ಮತ್ತಂದ್ರ ನಿಮ್ ಫ್ಯಾಮಿಲಿ ಮತ್ತ್ ನಿಮ್ ಫ್ರೆಂಡ್ಸ್ಗಳಿಗೆ ತೋರಿಸ್ರಿ.
स्थान कहाँ है? तो भगवान बोलते हैं ना अहम वसामि वैकुंठे योगिनाम हृदय न च मद्भक्ता यत्र गायन्ति तत्र तिष्ठामि नारदा। हे नारद, न अहम वसामि वैकुंठे, मैं वैकुंठ में वास नहीं करता।
ಅಲ್ಲಿ ಹೋಗಿ ಪ್ರಸಾದ್ ಹೇಳ್ತೀನಿ ಅಂತ.
योगी नाम मेरे नाम का संकीर्तन करते हैं। नारद, मैं वहां विराजमान। ए भाई, एक तो साउंड की आवाज नहीं आ रही है, तू आगे बढ़ाया जा रहा है। रुक जा भाई, अरे रुक जा। एक स्पीकर इसके कान के आगे भी लगाना चाहिए था।
ನೋಡ್ರಿ, ನಮ್ಮಿಬ್ರು ಅಣ್ಣದವ್ರೀಗ ಪ್ರಸಾದ್ ತಗೊಲತ್ತಾರ.
पहले कृष्णा जी दो पालक ಕೊಡ್ತಿದ್ವು.
ಹ್ಮ್ ಕೃಷ್ಣಜಿಯವ್ರ ಪಾಲ್ಕಿ ಹೊಲತ್ತಿತ್ತಲ್ರಿ, ಅವ್ರಿಬ್ಬರಿಗೆ ಇದು ಕೊಟ್ಟಾರ, ಬಿಸಿಬೇಳೆ ಬಾತ್ ಕಿಚಡಿ ಕೊಟ್ಟಾರ, ಮತ್ತಂದ್ರೆ ಇದು ಕೊಟ್ಟಾರ ನೋಡ್ರಿ, ಒಂದು ಬಿಸ್ಕಿಟ್ ಪ್ಯಾಕೆಟ್ ಕೊಟ್ಟಾರ ನನಗೆ.
हाँ तो
ಹ್ಞೂ ಮತ್ತು ತಳಗೆಲ್ಲ ಹೋಲೆ ಅಂತ ಅಣ್ಣ ಚಿಕ್ಕನ್ ಕೈಗೆ ಕೊಟ್ಟು ಕಳ್ಸ್ದಾನ, ಭಯ್ಯ ಉಸ್ಕೆ ಹಾತ್ ಮೇ ದೇದೋ ನಾನು. ಚಂದದಲ್ಲಮ್ಮ ಟೇಸ್ಟ್? ಹಾಂ ಸರಿ, ತಿನ್ರಿ ಇಬ್ರು. ಅದ ಪ್ರಸಾದದ ಒಂದು ಸ್ವಲ್ಪ ನನಗೆ ಪಪ್ಪಾಗ ಮಾಮಾಗ ಉಳಿಸ್ರಿ, ಒಂದು ಸ್ವಲ್ಪ ಸ್ವಲ್ಪ. ಹ್ಞೂ ತಿಂದ್ಬಿಡು.
ನೈಸ್.
ಇರ್ಲಕ್ಕ ನೀವು ಇನ್ನೊಂದು ಸ್ವಲ್ಪ ತಿನ್ನು, ಒಂದು ಸ್ವಲ್ಪ ಉಳಿಸ್ಬಿಡು, ಓಕೆನಾ? ತಿನ್ರಿ ಇಬ್ರು. ತಿಂದು ಏನು ಮಾಡ್ತೀರಿ ಈಗ ಇಬ್ರು?
ಹೋಮ್ವರ್ಕ್
ಓದ್ತೇವೆ.
ಸರಿ
हम्म।
ನೋಡ್ರಿ, ಈಗ ನಾನು ಎಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಮಾಡಿಕೊಂಡು ದೇವರಿಗೆಲ್ಲ ನಮಸ್ಕಾರ ಮಾಡೀನಿ. ತೋ ಈಗ ಸಣ್ಣದವ್ರು ಓದ್ಕೋತ ಕುಂತಾರ ನೋಡ್ರಿ, ಇಬ್ರು ಓದ್ಕೋತ ಕುಂತಾರ. ಈಗ ನಾ ಅಂದ ನಾವು ಎಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡ್ ಬರತ್ತಾನ, ಇಬ್ರು ಓದ್ಕೋತ ಕುಂದಿರ್ಬೇಕಂದಿದ್ದ. ತೋ ಇಬ್ರು ಅಣ್ಣದವ್ರೀಗ ಓದ್ಕೋತ ಕುಂತಾರ. ಏ ಚಿಕ್ಕಣ್ಣ, ನೀ ಏನು ಮಾಡಕತ್ತಿ ಮಮ್ಮ?
बोर्ड मास, बोर्ड मास।
ಹಾಂ ಏ ಮಿಕ್ಕು ನೀನು?
ನಾನು
ಹಾಂ
ಡಿವೈಡರ್.
ಹಾಂ ಚಲೋ. ಅವರಿಬ್ರು ಈಗ ಅದು ಮಾಡ್ಕೊಲಕ್ಕ ನಾ ಏನು ಮಾಡ್ತೀನಿ, ಫಸ್ಟ್ ಬಟ್ಟೆ ಮಡ್ಸ್ಲೇನು ಏನು ಚಿತ್ರಾನ್ನ ಮಾಡ್ಕೊಲಿ ಅಂತಲ್ಲತ್ತೀನಿ. ಸೊ ಎರಡರದಾಗ ಒಂದು ಏನಾರೇ ಬಡ ಬಡ ಕಲಿ ಡಿಸೈಡ್ ಮಾಡ್ತೀನಿ. ಫೋನ್ ಫೋನ್ ಮಾಡ್ಕೊತೀನಿ ಅವ್ರು ಎಲ್ಲಾರ ಅಂತ ಕೇಸಿಂದ್ರ ಅದ್ರ ಮ್ಯಾಗ ಡಿಪೆಂಡ್ ಕೆಲಸ ಮಾಡೋದು. ಚಿಕ್ಕು ತಳ ಕಳ್ಸಿದಲ್ರಿ, ಶೌಂತಿಗೆ ತೊಗೊಂಬಂದಾನ. ಅರ್ಧ ಕೆ ಜಿ ಶೌಂತಿಕಾಯಿ, ಅರ್ಧ ಕೆ ಜಿ ಅಂದ್ರೆ ಹಾಗಲಕಾಯಿ ತರ್ಸಿ ನೋಡ್ರಿ. ಇದಕ್ಕೆ ಎತ್ತೀಗ ಫ್ರಿಜ್ ಒಳಗೆ ಇಟ್ಟು ಬಿಡಾಮ್ರಿ. ಎಲ್ಲಿ ಇಡ್ಲಿ ಎಲ್ಲಿ ಇಡ್ಲಿ ಜಾಗ ರೀ ಇಲ್ಲ, ಎಲ್ಲರೇ ಇಡ್ಬೇಕಾಗ್ತದ. ಎಲ್ಲ ಚಂದ ಸ್ವಚ್ಛ ಒರೆಸಿ ನೋಡ್ರಿ. ನಾ ಹಂಗ ತಲೆ ಖರಾಬ್ ಆಯ್ತು. ಇದ್ರಾಗ ಏನ ರಾಜಗಿರಿ ಪಲ್ಯನೂ ಅದ ನೋಡ್ರಿ. ಏನು ಮಾಡಾಗತ್ತೆ, ಏನು ಮಾಡಪ್ಲೇ ಇಲ್ಲ ನೋಡ್ರಿಗ. ಅವ ಇವನಿಗೆ ಲೆಕ್ಕ ಹೇಳ್ಕೊಳ್ಳತ್ತನ, ಇವ ಅವ ಕಲ್ತು ಜಗಳ ಆಡ್ಕೋತ ಹೋಮ್ವರ್ಕ್ ಮಾಡ್ಕೋತ ಹೆಂಗೆ ಕೂತಾರ ನೋಡ್ರಿಗ.
मम्मी ये क्वेश्चन, इसमें सबसे ज्यादा कौन सा है?
ಏಟ್.
एट। एट साइड में लिया। अब कौन सा है?
अब बचा फोर.
फोर लिया। और एट प्लस फोर कितना होता है?
Eight nine ten eleven twelve
Yash ಅನ್ನ ನೋಡ್ರಿ sixth standard ಅನ್ನ ರೀ. ಆಶೀಶ್ ಅನ್ನ ನೋಡ್ರಿ ಫೋರ್ತ್ ಸ್ಟ್ಯಾಂಡರ್ಡ್ ಅನ್ನ ನೋಡ್ರಿ.
कितना कितना हुआ?
है. Eight nine ten eleven twelve.
ಅವರಿಬ್ರು ಮಾಡಲಿ, ನಾನು ಸ್ವಲ್ಪ ಚಹಾ ಮಾಡ್ಕೊಂಡಿನಿ. ನಾ ಒಂದು ಜೊತೆ ಚಹಾ ಕುಡಿತೀನಿ ರೀ. ಏನು ಬಿತ್ತದು?
ये कितने बनेंगे ये दोनों मिला?
ಚಾಪತ್ತಿ ಬಿತ್ತು.
ये एट्टी फोर बने.
ನಾನು ಸ್ವಲ್ಪ ಚಹಾ ಕುಡಿತೀನಿ ರೀ. ಅದ್ರಾಗ ಒಂದಿಷ್ಟು ಡಾಕ್ಯುಮೆಂಟ್ಸ್ ಅವು ತೆಗಿಯವು ಹಾಕೋವು, ಅದಕ್ಕೆ ಸುಮ್ಮ ಮತ್ತೆ ಆ ಕಡೆ ಈ ಕಡೆ ಆಗಂಗ ಅವತ್ತು ನಾ ಹೇಳ್ತೀನಿ, ಕೇಳಲೇ ಆಗ್ಯಾನ ಸಂತೋಷ್. ಒಂದಿಷ್ಟು ಬ್ಯಾಗ್ ಒಗ್ದೇ ಬಿಡ್ಬೇಕೇನು ಅಲ್ಲತ್ತೀನಿ, ಬಕ್ಕುಳ್ ಬ್ಯಾಗ್ ಆಗ್ಯಾವ ಮನ್ಯಾಗು ಸಣ್ಣ ಸಣ್ಣ ನೋಡಮ್. ನೋಡ್ರಿ ಈಗ ನಾ ಅಡ್ಗೆ ಮಾಡ್ಕೊಲತ್ತೀನಿ. ಅಡ್ಗೆದಾಗ ಅಂದ್ರೆ ಚಿತ್ರಾನ್ನ ಮಾಡ್ಕೊಲತ್ತೀನಿ, ಆಲೂಗಡ್ಡೆ, ಉಳ್ಳಾಗಡ್ಡಿ, ಟಮಾಟೆ ಮತ್ತಂದ್ರೆ ಸೋಯಾಬೀನ್ ಎಲ್ಲ ಇಟ್ಕೊಂಡಿನಿ. ಮೆಣ್ಸಿನ್ಕಾಯಿ ಅದೆಲ್ಲ ಈಗ ನಾ ಫ್ರಿಜ್ನಾಗ ಫ್ರಿಜ್ ಮ್ಯಾಗ ಇಟ್ಟಿನಿ, ತಕೊಂಬರ್ತೀನಿ ರೀ. ಮತ್ತಂದ್ರೆ ನೋಡ್ರಿ ನಾ ಎಲ್ಲ ಬಟ್ಟೆ ಮಡ್ಚಿಟ್ಟ, ನೀಟ್ ಆ್ಯಂಡ್ ಕ್ಲೀನ್ ಬೆಸ್ಟ್ ಅನ್ನತ್ತ ಎಲ್ಲ ಮಡ್ಚಿಟ್ಟಿನಿ. ಬೆಳಗ್ಗೆ ಅಯ್ಯೋ ಹಾಕೋದ ಮೂರು ಮಂದಿ ಸಾಬರ್ದೆಲ್ಲ ತೆಗೆದಿಟ್ಬಿಟ್ಟಿನಿ. ಮತ್ತಂದ್ರೆ ಇಲ್ಲಿ ನಮ್ಮಿಬ್ರು ಸಾಬರ್ಗಳು ಅಂದ್ರೆ ನೋಡ್ರಿ ಈಗ ಕೆಲಸ ಮಾಡಕತ್ತಾರ. ಎಲ್ಲ ಶಿಸ್ತನತ್ತ ಆ್ಯಸ್ it is ಕಸ ಗಿಸ ಎಲ್ಲ ಮನೆ ಒರ್ಸೋದು ಎಲ್ಲ ಆಗ್ಯದ. ಮೆಣ್ಸಿನ್ಕಾಯಿ ನೋಡ್ರಿ ನಾನು ಫ್ರಿಜ್ ಮ್ಯಾಗ ಇಟ್ಟಿದ್ದ, ಇದಕ್ಕೆ ಒಯ್ದು ಕೇಸಿನ ತೊಳ್ಕೊಂಡು ಬಡ ಬಡ ಹೊಡ್ಕೊತೀನಿ. ನೀವು ಜಲ್ದಿ ಕೆಲಸ ಮಾಡ್ಕೊರಿ ಮಮ್ಮ, ಓಕೆ?
ಚಲೋ, ಈಗ ನಾನು ನಂದು ಎಲ್ಲ ಕೆಲಸ ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ತೀನಿ. ನಾನೀಗ ಮೆಣ್ಸಿನ್ಕಾಯಿನೂ ತೊಳ್ಕೊಂಡ್ಬಿಡ್ತೀನಿ ಇದ್ರಾಗ ಹಾಕಿ. ನೋಡ್ರಿ, ಏನೋ ಶಾಪಿಂಗ್ ಮಾಡ್ಕೊಂಬಂದಾರ. ಬಾ ಅಣ್ಣ, ಬಾ ಬಾ, ಇರಲಿ ಬಾ, ಟೆನ್ಷನ್ ತಗೋಬೇಡ, ಬರ್ರಿ ಬರ್ರಿ, welcome welcome.
ಬರ್ರಿ ಅಣ್ಣವ್ರಿ. ಏನ್ರಿ ಅಣ್ಣವ್ರಿ?
ನಮ್ದೇನೋ ನೋಡಪ್ಲೆ ಅಲ್ಲಿ.
ಹೌದ್ರಿ.
ನೋಡ್ರಿ ಈಗ ಮತ್ತಿನ ಏನೋ ತೊಗೊಂಬಂದಾರ ನೋಡ್ರಿ.
ಶಂಬರ್ ರೂಪಾಯಿ ರೀ ಕಿಸಕ್ ಹಾಕೋದಿರಿ ಯಾಕ್ರಿ?
ಶಂಬರ್ ರೂಪಾಯಿ ರೀ ಕಿಸ್ದಾಗ ಹಾಕೊಂಡಿರಿ, ಯಾಕೆ ಹಾಕೊಂಡಿರಿ?
ಅಳು ಬರ್ತಾರ್ರಿ ಕ್ಯಾಮೆರಾ ತನ.
ಸರಿ ಸರಿ, ಹೋಮ್ವರ್ಕ್ ಮಾಡಿ ನಿಂದಿನಿ. ಈಗ ಗಿಫ್ಟ್ ತೊಗೊಂಬಂದನ್ರಿ ನಮ್ಮ ಅಣ್ಣ. ನೋಡಮ್ರಿ ಏನು ಗಿಫ್ಟ್ ಅದ. ಟೆನ್ ಟೆಣ ಟೆನ. ಎಸ್, ಸರಿಯಾಗದ ನೋಡು ವಾಚ್.
ನಡೀತದ್ರಿ.
ಏಟಿದಾಗ ದೀಡ್ ಸಾವಿರ ಅಂತ ಮತ್ತೆ.
ದೀಡ್ ಸಾವಿರ ನಿಂದ್ರಿ. ವಾಚ್ ಸರಿಯಾಗದ ಅಲ್ರಿ? ಚಂದ ಅದ ನೋಡ್ರಿ ವಾಚ್ ಅದೆಲ್ಲ.
ಚಲೋ.
ಇಲ್ಲ, ಖರೇನು ಚಂದ ಅದ. ಎರಡು ಶರ್ಟ್ ಸಂತೋಷ್ ಅವ್ರದ್ದು ಅಂತ ನೋಡ್ರಿ. ಇದು ಒಂದು, ಇದು ಒಂದು. ಇದೇನು ಚಾಕ್ಲೇಟ್ ಕಲರ್ ಅದ ಏನು ಡಾರ್ಕ್ ಚಾಕ್ಲೇಟ್?
ಚಾಕ್ಲೇಟ್ ಅದ, ಡಾರ್ಕ್ ಚಾಕ್ಲೇಟ್.
ಹೌದಾ, ಡಾರ್ಕ್ ಚಾಕ್ಲೇಟ್ ಅದ. ಇದು ವೈಟ್ ಆ್ಯಂಡ್ ವೈಟ್. ಯಾಕೆ ತಂದಿಷ್ಟು ನೀನು? ಬಾ ಇಲ್ಲ, ನಂಗೊಂದು ಮಾತಾಡಿ, ಇಷ್ಟು ಶಿಸ್ತು ಮನುಷ್ಯ ಇದೆ ಅಂತ ವೈಟ್ ಆ್ಯಂಡ್ ವೈಟ್ ಹಾಕೋಗಿ ತಂದಿದಿ. ಹಾಂ, ನಿಮ್ಮಲ್ಲಿ ಎಷ್ಟು ವೈಟ್ ಶರ್ಟ್ ಇದು ಪಾಪು? ಒಂದು ದಿನ ಆಯ್ತಲ್ಲ, ನೆಕ್ಸ್ಟ್ ಡೇ ಖರಾಬ್ ಅದು ಶರ್ಟ್. ಯಾಕೆ ತಂದಿದ್ದು ನೀ ಇದು?
जब होली होती है
ಸುಮ್ಮನೆ ಇರ್ಲಿ ಅವನು,
ಹಾಂ,
तब।
ಇರ್ಲಿ.
ಇರಲಿ. ಮತ್ತು ಇದು ನಮ್ಮ ಪಾಪು ಅಣ್ಣಂದು, ಇದು ನಮ್ಮ ಪಾಪು ಅಣ್ಣಂದು. ಎರಡು ಇವನು, ಇವೆರಡು ಇವನು. ಮತ್ತು ಒಂದು ಮೂರು ಸಾಕ್ಸ್ ತಂದಾರ. ಬಿಟ್ರಿದೊಂದು ವಾಚ್ ತೊಗೊಂಬಂದಾರ ನೋಡಿ. ಯಾವಾಗ ಹೋಗಿದ್ರು ಗೊತ್ತದ ರೀ ಇಬ್ರು?
ಮುಂಜಾನೆ.
ಒಂದು ಮೂರು ಮಧ್ಯಾಹ್ನದಾಗ ಹೋಗ್ಯಾರ, ಈಗ ಸಂಜೆ ಒಂಬತ್ತಕ್ಕೆ ಬಂದಾರ ನೋಡ್ರಿ ಇಬ್ರು ಕಲ್ತ ಕೇಸಿನ.
इसके पांच क्वेश्चन है बोर्ड मार्क्स के, एक दो तीन चार पाँच, और मैंने आपको फॉर्मूला भी लिख लिया, ठीक है ना?
ನೋಡ್ರಿ ಈಗ ಸಂತೋಷ ಪಾಪು ಇಬ್ರು ಹೊರಗೆ ಹೋಗಿರ ಮಾರ್ಕೆಟಿಗೆ. ತೋ ನಮ್ಮ ಮೂರು ಮಂದಿ ಮನೆಗೆ ಇದ್ದೀವಂತ ನಮಗೋಸ್ಕರ ಮೋಮೋಸ್ ತೊಗೊಂಡು ಬಂದಾರ ನೋಡ್ರಿ. ಫ್ರೈ ಮೋಮೋಸ್ ವಿತ್ ಚ ಏನಂತಾರ ಚಟ್ನಿ ಮೆಯೋನೀಸ್ ಎರಡು ತಂದ.
एकदम बोर्ड मार्क्स बोर्ड मार्क्स
ಯಾವ್ದು chicken veg non veg?
Non Veg.
non veg.
Chicken momos ಅದ ನೋಡ್ರಿ, ಚಿಕನ್ ಮೋಮೋಸ್ ಅದ ಅಂತ್ರಿ.
देखो बोर्ड मार्क्स, बोर्ड मार्क्स की फुल फॉर्म है बी फॉर।
ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಮೋಮೋಸ್ ತಿನ್ನಾಮ್ರಿ ಅಂತ.
ನೋಡ್ರಿ, ಮೋಮೋಸ್ ಹೊಳಿತಾರೆ ಇಲ್ಲಿ ಕೂತು.
ಹ್ಮ್ ಮಸ್ತ್ ಅನ್ನತ್ತೆ, ಎಕ್ದಮ್ ಟೇಸ್ಟಿ ಮೋಮೋಸ್ ಅದ ರೀ. ತಗೋ ತಗೋ, ಮೋಮೋಸ್ ಪಾರ್ಟಿ ನಡ್ದದ ನೋಡ್ರಿ ಎಲ್ಲರದು.
ಹಲೋ,
ಬರ್ರಿ ಮೋಮೋಸ್ ತಿನ್ನಾಮಂತ. ಹೆಂಗಾಗದ ಮಿಕ್ಕು ಚಿಕ್ಕು ಮೋಮೋಸ್ ಹೆಂಗದ?
ಯಾರು ನಾನು
मस्त।
ಮಸ್ತ್ ಅನ್ನತ್ತೆ.
ಇನ್ನ ಎರಡುವರೆ ಸಾವಿರ ಯಾವಾಗ ಕೊಡತ್ತಿ?
ಈಗ ಚಟ್ನಿ ಮೇವ್ನೀಸ್ ಹಚ್ಕೊಂಡು ಸಖತ್ತಾಗಿ ಪಾರ್ಟಿ ನಡ್ದದ ನೋಡ್ರಿ ಎಲ್ಲರ.
ನಿಮ್ಮ ಫ್ರೆಂಡ ನಿಮ್ಮ ಫ್ರೆಂಡ್ ಇನ್ನೂ ಎರಡು ಸಾವಿರ ಕೊಟ್ಟಿನಿ, ಅವೇ ಹೋಗಿ.
ಹ್ಮ್ ನೋಡ್ರಿ, as it is bagara rice ಮಾಡ್ಲತ್ತೀನಿ. ಆಲೂ ಗಿಲು ಎಲ್ಲ ಹೊಳ್ಕೊಂಡಿನಿ. ಮತ್ತಂದ್ರೆ ಎಲ್ಲ ಈ ಚಕ್ಕಿ ಲವಂಗ ತೇಜ್ಪತ್ತ ಎಲ್ಲ ಇಟ್ಕೊಂಡಿನಿ, ದಾಲ್ಚಿನ್ನಿ ಅದು. ಮತ್ತು ಬಾಸ್ಮತಿ ರೈಸ್ ತೊಗೊಂಡಿನಿ. ಮತ್ತು as it is soybean, ಟಮಾಟರ, ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಮಸಾಲೆ ಎಲ್ಲ ತೊಗೊಂಡಿನಿ. ಕುಕ್ಕರ್ನು ಇಟ್ಟೀನಿ, ಎಣ್ಣೆನೂ ಗರಂ ಆಗ್ಲಕತ್ತದ. ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಬಡ ಬಡ ಇವಿಷ್ಟು ಈಗ ಫ್ರೈ ಮಾಡ್ಕೊಂಬಿಡ್ತೀನಿ ನೋಡ್ರಿ ಇವೆಲ್ಲ.
ನೋಡ್ರಿ, ಅಡಿಗೆ ನಡೆದದ,
हाँ मम्मा, आपने बुलाया?
ಚಿತ್ರಾನ್ನ ನಡೆದದ. ಫುಲ್ ಫಣ ಹೊಡೆತ ಜೋಶ್ನ. ಏ
ಸುಮ್ ಕುಂದ್ರಪ್ಪ. ಈಗ
वो आपको कुछ
ಏ ಕಡ್ಚಿಗಿ.
ಇದೇ ಕರ್ಚಿಗಿಲ್ಲ ಬಿತ್ತಾರ ನೋಡು. ಬಾ ನೋಡು, ನಮಗ ಹೆಣ್ಮಕ್ಳಿಗೆ ರೊಟ್ಟಿ ಬಡ್ಲಿಕ್ನು ಬರ್ತದ, ತಪ್ಪ ಯಾರು ಮಾಡ್ತಾರ ನೋಡು ಅವ್ರ ಜೊತೆ ಅವ್ರಿಗ್ನು ಬಡ್ಡಿಲಿಕ್ ಬರ್ತದ.
ಹ್ಮ್.
ಬರಬರದಲ್ರಿ ನೀವೆಲ್ಲರೂ ನನ್ನ ಕಮೆಂಟ್ನಾಗ ಹೇಳ್ರಿ. ಆಲೂಗಡ್ಡೆ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಮತ್ತಂದ್ರೆ ಟಮಾಟೆ ಎಲ್ಲ ತೇಜ್ಪತ್ತ ಎಲ್ಲ ಮಸಾಲೆ ಹಾಕೊಂಡು ಉಪ್ಪು, ಅರಿಶಿಣ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಚಿಕನ್ ಮಸಾಲೆ ಹಾಕಿದಕ್ಕೆ ಚಂದ ಫ್ರೈ ಮಾಡ್ಕೊಂಡಿನ್ರಿ. ಈಗ ಇದಕ್ಕೆ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಅಕ್ಕಿ ತೊಳೆದು ಕೆಸಿನ್ರಿ ಇದ್ರೊಳಗೆ ಹಾಕಿ ಒಂದೆರಡು ಸಿಟಿ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ನಾನು ನೋಡ್ರಿ ಈಗ ಇದ್ರಾಗ ಅಕ್ಕಿನೂ ಹಾಕೊಂಡ್ಬಿಟ್ಟಿನಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನು ಹಾಕಿ ನೋಡ್ರಿ. ಅವಾಗ ಫ್ರೈ ಮಾಡೋ ಟೈಮ್ನಾಗ ಹೇಳ್ಬೇಕಂದ್ರೆ ನೆನಪಾರ್ದ. ಸೊ ಈಗ ಇದ್ರಾಗ ಒಂದು ದೀಡ್ ಚರ್ಗಿ ನೀರು ಹಾಕಿ ಒಂದೆರಡು ಸೀಟಿ ಮಾಡ್ಕೊಂಡ್ರೆ ಬಗಾರ ರೈಸ ರೆಡಿ ಆಗ್ಬಿಡ್ತದೆ ನೋಡ್ರಿ. ನೋಡ್ರಿ ಈಗ ನಮ್ಮದು ಬಗಾರ ರೈಸ ರೆಡಿ ಮಾಡ್ಕೊಂಡ್ಬಿಟ್ಟಿನಿ. ಮತ್ತಂದ್ರೆ ಮೊಸರದ, ಮತ್ತಂದ್ರೆ ಇನ್ನು ಸ್ವಲ್ಪ ಚಿಕನ್ ಗ್ರೇವಿ ಅದ, ಮತ್ತಂದ್ರೆ ರೈಸ್ ನೋಡ್ರಿ. ಬರೆಲ್ಲವ್ರು ಕಲ್ತ್ ಕೇಸಿಂದ್ರ ಊಟ ಮಾಡಮಂತ. ಜಾಸ್ತಿನೂ ನಾ ಏನೂ ಮಾಡ್ಲಿಕ್ಕೆ ಹೋಗಿಲ್ಲ, ಆಲ್ರೆಡಿ ಎಲ್ಲರದು ಹೊಟ್ಟಿನೂ ಪ್ಯಾಕ್ ಆಗಿತ್ತು. ಹೆಂಗೆ ಮೊಮೋಸ್ ತಿಂದು ಇವೆಲ್ಲ ತಿಂದು ತೋ ಇಷ್ಟೇ ಅದ ನೋಡ್ರಿ ಊಟಕ್ಕೆ. ಬರೆಲ್ಲವ್ರು ಕಲ್ತು ಊಟ ಮಾಡಮಂತ. ನೋಡ್ರಿ ಈಗ ನಾನು ಹಿಟ್ಟು ಕಲ್ಸ್ಕೊಲತ್ತೀನಿ. ನಿಮ್ಗೆ ಹೇಳಿದ್ರೆ ಇದ್ರಾಗ ಗೋಧಿ ಹಿಟ್ಟು ಹಾಕೊಂಡಿನಿ, ಉಪ್ಪು ಹಾಕೊಂಡಿನಿ, ಅರಿಶಿಣ ಹಾಕೊಂಡಿನಿ, ಅಜ್ವಾನ್ ಹಾಕೊಂಡಿನಿ. ಒಂದು ಸ್ವಲ್ಪ ಮೊಸರು ಉಳಿದಿತ್ತು, ಅದನ್ನ ಇದ್ರಾಗ ಹಾಕೊಂಡ್ಬಿಟ್ಟಿನಿ, ಸಾಫ್ಟ್ ಆಗತ್ತದ ಅಂತ ಕೇಸಿನ. ಈಗ ಇದ್ರಾಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ನಾನು ರಾಜಗಿರಿ ಪಲ್ಯ ಮಾಡ್ಕೊಂಡಿದ್ದು ನೋಡ್ರಿ, ಅದು ಇದ್ರಾಗ ಮಿಕ್ಸ್ ಮಾಡಿ ಚಂದನತ್ತೆ. ನಾನು ಈಗ ಇದಕ್ಕೆ ನಾದ್ಕೊಂಡ್ಬಿಡ್ತೀನಿ ನೋಡ್ರಿ. ಈಗ ಜರ ಜರ ಹಾಕೊಂಡು ನಾದ್ಬೇಕು, ಒತ್ತಟೆ ಹಾಕೊಂಡು ನಾದೇವಲ್ಲ ಮತ್ತೆ ಇದು ಆಗ್ಬಿಡ್ತದೆ, ಚಂದ ಮಿಕ್ಸ್ ಆಗಲ್ಲ ನೋಡ್ರಿ. ಈಗ ಚಂದನತ್ತ ಈಗ ನಾದ್ಕೊಂಡು ನೋಡ್ರಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿನಿ ಚಂದನತ್ತ. ಇದಕ್ಕೆ ಅಂದ್ರೆ ಏನು ಪೂರಾ ಗಟ್ಟಿಯಾಗಿ ನಾದ್ಬಾರ್ದು, ಪೂರಾ ಅಳಸಾಗಿ ನಾದ್ಬಾರ್ದು, ಈ ಕ್ವಾಂಟಿಟಿ ಇರ್ಬೇಕು ನೋಡ್ರಿ, ಇಷ್ಟು ಮೆತ್ತಗಿರ್ಬೇಕು. ನಿಮಗೆ ಫ್ರಿಜ್ನಾಗ ಇಡ್ಲಕ್ ಬರ್ತದೆ ನೋಡ್ರಿ. ನಮ್ಮಲ್ಲಿ ಬೆಳಗ್ಗೆ ಟೈಮ್ ಇಲ್ಲ ಅಷ್ಟೊಂದು ಕೇಸಿ ನಾನು ಈಗ ನಾದಿ ಇಟ್ಟು ಬಿಡ್ಲತ್ತೀನಿ ನೋಡ್ರಿ. ನಮ್ದೆಲ್ಲರದು ಊಟ ಅದು ಮಸ್ತನತ ಶಿಸ್ತನತ ಊಟ ಇತ್ತು. ವೆಜ್ ಪುಲಾವ್ ಮಾಡಿದೆ, ವೆಜ್ ಪುಲಾವ್ ಮಾಡ್ತಿರೋ, ಬಗಾರ ರೈಸ್ ಅದೇ ಮಾಡಿದ್ರಿ. ಮತ್ತು ಸ್ವಲ್ಪ ಚಿಕನ್ ಗ್ರೇವಿ ಇತ್ತು, ಮೊಸರು ಉಪ್ಪಿನಕಾಯಿ ಎಲ್ಲ ಹಚ್ಕೊಂಡು ಎಲ್ಲರೂ ಊಟ ಮಾಡಿದೆ.
ಹೇವಾ.
ಮೂರು ಮಂದಿ ಗಣದವ್ರಿಗೆ ವಾಕಿಂಗ್ ಮಾಡಕತ್ತಾರ. ನಮ್ಮಿಬ್ಬರದ್ದು ಕೆಲಸ ಆ್ಯಸ್ it is ಎಲ್ಲ ತೆಗಿಬೇಕು, ನಾವು ತಿಕ್ಕಬೇಕು, ಇವ್ರ ಎಲ್ಲ ತೊಳಿಬೇಕು, ಬಳಿಬೇಕು, ಇವ್ರದ್ದು ಕೆಲಸ ಹಿಂಗದ ನೋಡಿ. ನಾ ಈಗ ಬಾಣೆ ಗಿಡ ಎಲ್ಲ ತೊಳ್ಕೊತೀನಿ. ಸಂತೋಷ ಬಡಬಡಕ್ಕೆ ನೀ ಕಸ ಗುಡ್ಸ್ ಹಾಸಿಗೆ ಹಾಕೊಂಬಿಡು ಪಟ ಪಟ.
ಹ್ಮ್.
ನಮ್ದು ಹಿಂಗದ, ನಂಬಲ್ಲಿ ಇಬ್ಬರ ನಡುವೆ ಶ್ರೀ ಏನಿಲ್ಲ ಶ್ರೀ ಭೇದ ಭಾವ ಇಲ್ಲ, ಏನಿಲ್ಲ.
ಭೇದ ಭಾವ.
ಇಷ್ಟು ಅಳ್ಕೋತ ಯಾಕೆ ಹೇಳಕತ್ತಿದ್ವು, ನಕ್ಕೋತ ಹೇಳುದು, ನಿದ್ದೆ ಹೊಂಟದ.
ನಿದ್ದೆ ಹೊಂಟದ.
ತೋ ಹಿಂಗದ ನೋಡ್ರಿ. ಯಾಕಂದ್ರೆ ಇಬ್ರು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಇಬ್ರು ಕೆಲಸ ಮಾಡ್ಕೋದು. ಇವತ್ತೇ ಅಂತಲ್ರಿ, ನಮ್ಮ ಮದ್ ಮದ್ವೆ ಆದಾಗ ಹಿಡಿದು ಇನ್ನು ಅವಾಗ ಇನ್ನೂ ಜಾಸ್ತಿ ಕೆಲಸ ಮಾಡ್ತೀವಿ, ಜಾಸ್ತಿ ಹೆಲ್ಪ್ ಮಾಡ್ತಿದ್ದವ ನನಗೆ. ಯಾಕಂದ್ರೆ ಚಿಕ್ಕ ಮಕ್ಳು ಭಾಳ ಸಣ್ಣವ್ರು ಇದ್ದೀರಲ್ಲ. ಈಗ ಒಂದು ಸ್ವಲ್ಪ ಕಮ್ಮಿ ಅದ, ಸುಧಾರಿಸ್ಕೊ ಜಲ್ದಿ, ಮೊದ್ಲಿನಂಗೆ ವಾಪಸ್ ಆಗ್ಲಿಕ್ಕೆ ಟ್ರೈ ಮಾಡ.
ಹೇ ಪ್ರಭು. ಹ್ಮ್.
ತೋ ಹಿಂಗದ ನೋಡಿ ನಮ್ಮಿಬ್ಬರದು ರುಟೀನ. ಎಲ್ಲರೂ ಹೇಳ್ತಾರೆ ನಿಮ್ಮ ಲವ್ ಸ್ಟೋರಿ ಹೇಳಂತ, ಏನು ಹೇ ಏನು ಹೇಳೋಕೆ ಇಷ್ಟಪಡ್ತೀವಿ ರೀ ಹೇಳು?
ಒಂದು ಲಾಖ ಸಬ್ಸ್ಕ್ರೈಬರ್ನ ಹೇಳ್ತೀವಿ.
ಇದೇನು ಮಾತಿನ ಅರ್ಥ?
ಒಂದು ಕಮ್ ಆಗಲ್ಲ.
ಏನು ಅಂತ?
ಒಂದು ಕಮ್ ಅಲ್ಲ.
ನೋಡಮ್ರಿ, ಸ್ವಲ್ಪ ಟೈಮ್ ಬರಲಿ ರೀ, ಹೇಳ್ತೀವಿ ಹೌದಿರಿ. ಹ್ಞೂ ಟೈಮ್ ಬಂದಾಗ ಹೇಳ್ತೀವಿ ರೀ.
ಹ್ಞೂ.
ತೋ ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ಅಕ್ಕ ತಂಗಿದವ್ರಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಿಡಮ್ಮ. ಯಾಕಂದ್ರೆ ನಾಲ್ಕು ದಿನ ಜೀವನ ಅದ. ನೀ ನೀ ಆಕಳಸೋದು ನೋಡಿ ನನಗೂ ಆಕಳಿಗೆ ಹೊಂಟದ.
ಹೇ ಪ್ರಭು, ನಿದ್ದೆ ಹೊಂಟದ ನನಗೆ, ನಾಳೆ ಆಫೀಸ್ಗೆ ಹೋದ.
ಅಚ್ಚಾ ನೋಡಿ ಹೆಂಗೆ ಹೇಳತ್ತಾನ. ತೋ ಎಲ್ಲರಿಗೂ ವಿಡಿಯೋ ಇಷ್ಟ ಎಲ್ಲರಿಗೆ ಏನು ಮಾಡ್ಬೇಕು ಶ್ರೀ?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಹ್ಞೂ
ಮಕ್ಕೊಂಬಿಟ್ರೆ ಅನ್ಸ.
ಹ್ಞೂ ತೋ ಈ ಬ್ಲಾಗಿಗೆ ಎಂಡ್ ಮಾಡ್ಲಕತ್ತೀನಿ ನೋಡ್ರಿ. ತೋ ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.
ಒಳ್ಳೇದು.